ಹಾಯ್ ಆಲ್, ಇವತ್ತು ನಾನು ಮನೆಯಲ್ಲೇ ಇರೋ ಎರಡು ಐಟಮ್ ತಗೊಂಡು ಏನು ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಹೋಮ್ ರೆಮಿಡಿಯಾಗಿ ಬಂದಿರೋದು ನಾನಿವತ್ತು. ನಾನು ಯೂಸ್ ಮಾಡಿ ಆಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಒಂದು ಟೇಬಲ್ ಸ್ಪೂನ್ ಅರಿಶಿನ ಪುಡಿ ತೊಗೊಂಡಿದ್ದೀನಿ, ಹಾಗೆ ಒಂದು ಶಾಂಪೂ ತೊಗೊಂಡಿದ್ದೀನಿ. ಇರೇ ಇದೆರಡಿದ್ರೆ ಸಾಕು ಅಷ್ಟೇ. ಇದರಿಂದ ನಮ್ಮ ಕೈ ಕಾಲು ತುಂಬ ಬ್ಲ್ಯಾಕ್ ಆಗಿಬಿಡುತ್ತೆ ಸೂರ್ಯನ ಕಿರಣಗಳಿಂದ. ಹಾಗಾಗಿ ಅದನ್ನು ಹಚ್ಚಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಫೇಸಿಗೆ ಏನು ಯೂಸ್ ಮಾಡೋದು ಬೇಡ, ನಾನು ಫೇಸಿಗೆ ಯೂಸ್ ಮಾಡಿಲ್ಲ. ಮತ್ತು ಫೇಸ್ ತುಂಬ ಸೆನ್ಸಿಟಿವ್ ಇರುತ್ತಲ್ಲ, ಹಾಗಾಗಿ ನಮ್ಮ ಕೈ ಮತ್ತು ಕಾಲಿಗೆಲ್ಲ ಯೂಸ್ ಮಾಡಿದ್ದೀನಿ ನಾನು. ನೀವು ನಿಮಗೆ ಇಷ್ಟ ಆದರೆ, ನಿಮಗೆ ಬ್ಲ್ಯಾಕ್ ಇದ್ದರೆ ಯೂಸ್ ಮಾಡಿ ನೋಡಿ. ಈ ರೀತಿ ಒಂದು ಶಾಂಪು ತೊಗೊಂಡಿದ್ದೀನಿ, ಮತ್ತೇನು ನಾನು ಯೂಸ್ ಮಾಡ್ತಾ ಇಲ್ಲ. ಈ ರೀತಿ ತೊಗೊಂಡು ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ರೀತಿ ಹಾಕೊಳ್ಳಿ. ಈ ರೀತಿ ಹಾಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಮಕ್ಕಳಿಗೂ ಕೂಡ ಯೂಸ್ ಮಾಡ್ಬೋದು, ಚೆನ್ನಾಗಿ ಬಂದಿದೆ. ನಾನು ಯೂಸ್ ಮಾಡಿ ನೋಡಿದ್ದೀನಿ, ಟ್ರೈ ಮಾಡಿದ್ದೀನಿ. ಬೇಕಾದ್ರೆ ಟ್ರೈ ಮಾಡಿ. ಫೇಸಿಗೆ ಅಪ್ಲೈ ಮಾಡಬೇಡಿ, ಅಂದರೆ ಶಾಂಪೂ ಆಗಿರೋದ್ರಿಂದ ಸೆನ್ಸಿಟಿವ್ ಇರುತ್ತಲ್ಲ ಫೇಸ್, ಹಾಗಾಗಿ ನಾನು ಮತ್ತೆ ಹ್ಯಾಂಡಿಗೆ ಮತ್ತೆ ಲೆಗ್ಗಿಗೆಲ್ಲ ಯೂಸ್ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ನಾನು ರಬ್ ಮಾಡ್ತಾ ಇದ್ದೀನಿ. ಏನೂ ನಾನು ಯೂಸ್ ಮಾಡಿಲ್ಲ, ವಾಟರು ಆ ಥರ ಏನು ಯೂಸ್ ಮಾಡಿಲ್ಲ. ನಾನು ಟೂ ಮತ್ತೆ ಎಂಥ ಶಾಂಪೂನು ಅರಿಶಿನ ಪುಡಿ ಮಾತ್ರ ತಗೊಂಡು ಯೂಸ್ ಮಾಡಿ ಚೆನ್ನಾಗಿ ರಬ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ರಬ್ ಮಾಡ್ಕೊಳ್ಳಿ, ತುಂಬ ಯೂಸ್ಫುಲ್ ಆಗಿದೆ. ಹೋಮ್ ರೆಮಿಡಿಯಾಗಿ ಬಂದಿರೋದ್ರಿಂದ ನಿಮಗೆ ಹೊರಗಡೆಯಿಂದ ಏನು ತಗೊಳ್ಳೋದು ಬೇಡ. ಈ ಶಾಂಪು ನಿಮ್ಮ ಮನೇಲಿ ಇದ್ದೇ ಇರುತ್ತೆ ಅನ್ಕೊಂಡಿದೀನಿ. ಈ ರೀತಿ ಶಾಂಪು ತಗೊಂಡು ಈ ರೀತಿ ಮಾಡ್ಕೊಂಡ್ರೆ ನಾವು ಪಾರ್ಲರಿಗೆ ಹೋಗಿ ಮತ್ತೆ ಪೆಡಿಕ್ಯೂರ್ ಮೆನಿಕ್ಯೂರ್ ಎಲ್ಲ ಮಾಡ್ತೀವಿ, ಆ ಥರ ಏನು ಮಾಡೋದೇನು ಬೇಡ ಅನ್ಸುತ್ತೆ ನನಗೆ. ಹಾಗೆ ಮನೆಯಲ್ಲೇ ನಮಗೆ ಎಲ್ಲಾದರೂ ಫಂಕ್ಷನ್ ಇದ್ರೆ, ಮ್ಯಾರೇಜ್ ಆ ಥರ ಎಲ್ಲ ಇದ್ರೆ ಈಸಿಯಾಗಿ ಬೇಗನೆ ನಮ್ಮ ಮನೇಲೇ ಮಾಡ್ಕೋಬಹುದು. ಈ ರೀತಿ ಚೆನ್ನಾಗಿ ರಬ್ ಮಾಡ್ಕೊಳ್ಳಿ. ಹಾಗೆ ಚೆನ್ನಾಗಿ ಬಂದಿದೆ. ನಾನು ಯೂಸ್ ಮಾಡಿದ್ದೀನಿ. ನನಗೆ ಇದು ವಿಡಿಯೋ ತೆಗಿಯಕ್ಕೆ ಮತ್ತೆ ಮಾಡ್ಕೊಂಡಿರೋದು. ಫಸ್ಟ್ ಟೈಮ್ ಯೂಸ್ ಮಾಡ್ಕೊಂಡು ಆಮೇಲೆ ನಿಮಗೆ ರಿವೀಲ್ ಹೇಳ್ತಾ ಇರೋದು. ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಒಂದು ಸ್ವಲ್ಪ ಬ್ರೈಟ್ನಿಂಗ್ ತರ ಕಾಣಿಸ್ತಾ ಇದೆ ನನಗೆ. ನೋಡಿ ಈ ರೀತಿ ಬಂದಿದೆ, ಕಾಣಿಸ್ತಾ ಇದೆ ಅಂತ ಗೊತ್ತಾಗ್ತಿದೆಯಾ ಇಲ್ವಾ ನೋಡಿ. ಚೆನ್ನಾಗಿ ಬಂದಿದೆ. ನನ್ನ ಕೈಗೆ ನನಗೆ ಅನಿಸ್ತಾ ಇದೆ. ನೀವು ಟ್ರೈ ಮಾಡಿ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ಕೊಳ್ಳಿ. ಹಾಗೆ ಬೆಲ್ ಐಟನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ಎಲ್ಲ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೋಡಿ ನಾನು ಚೆನ್ನಾಗಿ ಒರೆಸ್ಕೊಂಡಿದ್ದೀನಿ, ಟವಲಿಂದ ಚೆನ್ನಾಗಿ ಒರೆಸ್ಕೊಂಡು ಆಮೇಲೆ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಲ್ಲ, ಟವಲಿಂದ ಒರೆಸ್ಕೊಂಡಿದ್ದೀನಿ. ನನ್ನ ನನಗೆ ಚೆನ್ನಾಗಿ ಒಂದು ಸ್ವಲ್ಪ ಶೈನಿ ತೋರ್ ಕಾಣಿಸ್ತಾ ಇದೆ. ಆಮೇಲೆ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆಮೇಲೆ ನೋಡಿ ಈ ಸೊ ಆಮೇಲೆ ಜಸ್ಟ್ ನಾವು ವ್ಯಾಸ್ಲಿನ್ ತಗೊಂಡು ಆಮೇಲೆ ಸ್ವಲ್ಪ ಅಪ್ಲೈ ಮಾಡ್ತಾ ಇದ್ದೀನಿ.
ಸ್ವಲ್ಪ ಸಾಫ್ಟ್ ಆಗಲಿ ಅಂತೇಳಿ ಇದನ್ನ ಹಚ್ಕೊಳ್ತಾ ಇದ್ದೀನಿ. ಜಸ್ಟ್ ಚೆನ್ನಾಗಿ ಸಾಫ್ಟ್ ಆಗಲಿ. ನಿಮಗೆ ಬೇರೆ ಯಾವುದಾದ್ರೂ ರೀತಿ ಈ ಥರ ಹೋಮ್ ಮೇಡ್ ರೆಮಿಡಿ ಬೇಕು ಅಂತ ಇದ್ದರೆ ನಮಗೆ ಕಮೆಂಟ್ ಮಾಡಿ, ಈ ವಿಡಿಯೋ ಹೇಗೆ ಬಂದಿದೆ ಅಂತ ಹೇಳಿ. ಹಾಗೆ ಮತ್ತೆ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಂದೆಲ್ಲ ವೀಡಿಯೋಸ್ ನಿಮಗೆ ಬರುತ್ತೆ.